ಹೊಟ್ಟೆಗೆ ಬಟ್ಟೆಗೆ ಇಲ್ದಿರ ನಮ್ಮ. Hi hello friends, welcome back to our channel. ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಸೋಮವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ನಮ್ಮವರು ಆ ಥರ ಪೂಜೆ ಎಲ್ಲ ಮಾಡಿ ಹೋಗಿದ್ರು. ಇನ್ನು ನಾನು ಮಾಡೋದಿದೆ. ಎಲ್ಲಿಗೆ ಇವರು ಈ ಥರ ರೆಡಿ ಆದಂಗಿದ್ದಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀರೇನೋ ಅಲ್ವಾ? ವ್ಲಾಗ್ನ ಪೂರ್ತಿಯಾಗಿ ನೋಡಿ ಹೇಳ್ತೀನಿ ಎಲ್ಲಿಗೆ ಹೋಗ್ತಾಯಿದ್ದೀನಿ, ಏನು ಹೇಗೆ ಅಂತ ಹೇಳ್ಬಿಟ್ಟು. ಅವತ್ತು ಬಂದ್ಬಿಟ್ಟು ಈ ಥರ ಸೊಪ್ಪು ಬಂದಿತ್ತು. ಆ ಸೊಪ್ಪನ್ನ ತೊಗೊಂಡು ಈ ಥರ ಸಾಂಬಾರನ್ನ ಮಾಡಿ ಇಟ್ಟಿದ್ದೆ. ಅದಕ್ಕೇ ಮುದ್ದೆ ರೈಸು ಎಲ್ಲ ಮಾಡಿ ಇಟ್ಟಿದ್ದೆ. ಇನ್ನು ಅವ್ರಿಗೆ ಬೇಕಾಗತ್ತಲ್ವ ಅಂತ ಹೇಳ್ಬಿಟ್ಟು ಇನ್ನು ಬೆಳಗ್ಗಿನ ಸಾಯಂಕಾಲವರೆಗೂ ಅಂದರೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಇನ್ನು ಅದಕ್ಕೆ ಬಂದ್ಬಿಟ್ಟು ಮಕ್ಕಳು ಬೇಕಾದರೆ ರೈಸು ಆ ಥರ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗ್ತಾ ಇರೋದು. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಹೇಗೆ ಯಾರ್ಯಾರು ಅಂತ ಹೇಳ್ಬಿಟ್ಟು ಹಾಗೆ ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ. ಇನ್ನು ಊರಿಗೆ ಹೋಗಬೇಕು ಅಂದರೆ ಇನ್ನು ಕೆಲಸಗಳು ಇರ್ತಾವಲ್ಲ, ಎಲ್ಲಂದರೆ ಅಲ್ಲಿ ಬೆಳಗ್ಗೆಯಿಂದ ಎಲ್ಲ ಮಾಡಿದೆ, ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿದ್ದೆಲ್ಲ ಆಯಿತು. ಮತ್ತು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ ಮೇಲೂ ಇನ್ನೆರಡು ಪಾತ್ರೆ ಇತ್ತು, ದೊಡ್ಡ ದೊಡ್ಡದಾಗಿ, ಅಂದರೆ ಒಂದು 3-4 ಪಾತ್ರೆಗಳಿದ್ವು. ಸರಿ, ಅದನ್ನು ವಾಶ್ ಮಾಡಿಬಿಟ್ಟು ಹೊರ್ಟೋಗೋಣ. ಇನ್ನು ಬರೋಷ್ಟ್ರೊಳಗೇ ಮನೆಯಲ್ಲಿ ನೋಡೋಕ್ಕಾಗಲ್ಲ. ಅವ್ರ ಇದು ಪಾತ್ರೆಗಳು ಅದು ಇದು ಎಲ್ಲಂದರೆ ಅಲ್ಲಿ ಹಾಕಿರೋದ್ರಿಂದ ಅದನ್ನು ನೋಡಿಬಿಟ್ಟು ನನಗೆ ಕ್ಲೀನ್ ಮಾಡಬೇಕು ಅಂತಲೂ ಅನಿಸೋದಿಲ್ಲ. ಯಾವಾಗ ಕ್ಲೀನ್ ಮಾಡೋದು, ಹೇಗೆ ಮಾಡೋದು ಇಷ್ಟೊಂದನ್ನು ಅಂತ ಅನಿಸ್ಬಿಡತ್ತೆ. 2-3 ದಿನ ಆಗುತ್ತೆ ನಾನು ಕ್ಲೀನ್ ಮಾಡೋ ಅಷ್ಟರೊಳಗಡೆ ಆ ಥರ ಮಾಡಿಬಿಟ್ಟಿರ್ತಾರೆ. ಇಷ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಹೋದ್ರೂ ಅದಕ್ಕೋಸ್ಕರ ಇದರಿಂದ ಅಂತ ಒಂದೆರಡು ಪಾತ್ರೆನ ಹಾಗೆ ವಾಶ್ ಮಾಡಿಬಿಟ್ಟೆ. ಇನ್ನು ಬೆಳಗ್ಗೆಯಿಂದನೂ ಅಲ್ಲಿ ಅಡುಗೆ ಮಾಡಿಕೊಂಡು ಇಲ್ಲಿ ಬಿದ್ದಿದ್ದಂಥ ಪಾತ್ರೆಗಳನ್ನೆಲ್ಲನೂ ಕ್ಲೀನ್ ಮಾಡಿಕೊಂಡು ಹಾಗೆ ಇದ್ದಿದ್ದು. ಎಲ್ಲ ಆಯಿತು ಅಂತ ಹೇಳಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಎಲ್ಲ ರೆಡಿ ಆಗಿ ಇದಾದಮೇಲೆ ಮತ್ತೆ ಎರಡು ಪಾತ್ರೆಗಳಿದ್ವು. ಸರಿ, ಇವುಗಳನ್ನೂ ವಾಶ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಇರೋದಲ್ವ ಫ್ರೆಂಡ್ಸ್, ಒಬ್ಬೊಬ್ಬರೇ ಇರೋದ್ರಿಂದ ಅಂದರೆ ಇನ್ಯಾರು ಗಂಡು ಮಕ್ಕಳೇ ಇನ್ನು ಎಲ್ಲರೂ ಅವರು ಏನು ಮಾಡೋಕ್ಕೂ ಆಗೋದಿಲ್ಲ. ಇನ್ನು ಅವರು ಅಂದರೆ ಹೆಣ್ಮಕ್ಳು ಮನೆಯಲ್ಲಿ ಕೆಲಸ ಮಾಡೋ ಥರ ಗಂಡು ಮಕ್ಕಳು ಮಾಡೋದಿಲ್ವಲ್ಲ, ಅದಕ್ಕೋಸ್ಕರ ಇನ್ನು ಮಾಡಲೇಬೇಕು ಅಂತ ಹೇಳಿಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ಮಾಡಿ ಕ್ಲೀನಾಗಿ ಇಟ್ಬಿಟ್ರೆ ಸರಿ ಹೋಗುತ್ತೆ. ಇನ್ನು ನಮ್ಮ ಯಜಮಾನ್ರು ಬಂದುಬಿಟ್ಟು ಇನ್ನು ಏನಾದರೂ ಪಾತ್ರೆ ಆ ಥರ ಇದ್ದರೆ ಬಂದು ಇನ್ನು ವಾಶ್ ಮಾಡಿಲ್ಲ, ಇನ್ನು ನಾನು ಬರೋ ತನಕನೂ ಹಾಗೆ ಇದ್ಬಿಟ್ಟಿರ್ತವೆ ಅಂತ ಹೇಳಿಬಿಟ್ಟು ಇದು ಮಾಡ್ತಾರೆ. ಅದಕ್ಕೋಸ್ಕರ ಇರೋದನ್ನೆಲ್ಲನೂ ಕ್ಲೀನ್ ಮಾಡಿಕೊಂಡು ಹೊರ್ಟೋಗೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ನನ್ನ ಮಗ ಎಲ್ಲನೂ ಸ್ಕೂಲ್ಗೆ ಹೋಗಿದ್ದಾನೆ, ಚಿಕ್ಕವನು.
ಅಂದರೆ ತರಕಾರಿ ಏನೂ ತಂದಿರಲಿಲ್ವಲ್ಲ ಈ ನಡುವೆ, ಮದುವೆಗೆ ಅದಕ್ಕೂ ಇದಕ್ಕೂ ಓಡಾಡಿದ್ದೇ ಆಯಿತು, ಸಂತೆಯಲ್ಲಿ ತರಕಾರಿ ಏನೂ ತಂದಿರಲಿಲ್ಲ. ಸರಿ, ಅವನಿಗೆ ದುಡ್ಡು ಕೊಟ್ಬಿಟ್ಟೆ, ಏನಾದರೂ ತಗೊಂಡು ಹೋಗು ಅಂತ ಹೇಳಿಬಿಟ್ಟು, ಬಾಕ್ಸ್ಗೆ ಹಾಗೆ ತಿನ್ನೋಕೆ ಎಲ್ಲನೂ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟಿದ್ದೆ. ಸರಿ ಅಂತ ತರಕಾರಿ ಏನೂ ಇಲ್ಲ ಅಂತ ಹೇಳ್ತಾಯಿದ್ರೆ ಸೊಪ್ಪು ಬಂದಿತ್ತು. ಸರಿ, ಆ ಸೊಪ್ಪಿನಲ್ಲೇ ಸಾಂಬಾರು ಮಾಡಿ ಮುದ್ದೆ ರೈಸ್ ಎಲ್ಲ ಮಾಡಿ ಇಟ್ಟಿದ್ದಿದ್ದು. ಇನ್ನು ನಾನೆಲ್ಲ ರೆಡಿ ಆಗಿದ್ದೆ. ಇನ್ನು ಅದು ಬೇರೆ ಸೋಮವಾರ, ಇನ್ನು ನಾನೇನು ಊಟ ತಿನ್ನೋದಿಲ್ಲವಲ್ಲ, ಸರಿ ಕಾಫಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಫಿನ ಕಲಿಸ್ಕೊತಾ ಇದ್ದೀನಿ. ಇನ್ನು ನಾನು ಅದರಲ್ಲೇನೆ ಅಲ್ವಾ ತಿಂದು ಇದು ಮಾಡೋದು. ಈ ಥರ ಎಲ್ಲ ಆಗ್ತಾಯಿದೆ ನನ್ನ ಕೆಲಸ. ಹಾಗೆ ನೋಡ್ತಾಯಿರಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾಯಿರಿ. ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ, ಏನು ಹೇಗೆ ಅಂತ ಹೇಳಿಬಿಟ್ಟು ನಿಮಗೂ ಹೇಳ್ತೀನಿ. ಇನ್ನು ಸಿಂಪಲಾಗಿ ಡ್ರೆಸ್ನ ಹಾಕ್ಕೊಂಡಿದ್ದೆ. ಡ್ರೆಸ್ಸಲ್ಲೇ ಹೋಗೋಣ. ಅಂದರೆ ಎಲ್ಲಿಗಾದರೂ ಹೋಗುವಾಗ ಅಲ್ಲಿ ಬೇಕಾದರೆ ಸ್ಯಾರಿ ವೇರ್ ಮಾಡ್ಕೋಬೋದು. ಇಲ್ಲಿಂದ ಹೋಗುವಾಗ ಅದು ಆ ಕಡೆ ಈ ಕಡೆ ಅಂತ ಹೇಳಿಬಿಟ್ಟು ಸ್ಯಾರಿ ವೇರ್ ಮಾಡೋಕ್ಕಾಗೋದಿಲ್ಲ ನನ್ನ ಕೈಲಿ. ಇನ್ನು ನಮ್ಮ ಯಜಮಾನ್ರ ಜೊತೆಯಲ್ಲಿದ್ದರೆ, ಅವರು ಜೊತೆಯಲ್ಲಿದ್ದಾಗ ಕಾರಲ್ಲಿ ಏನಾದ್ರೆಲ್ಲ ಕರ್ಕೊಂಡು ಹೋಗ್ತಾರಲ್ಲ, ಆವಾಗ ಬೇಕಾದರೆ ಸ್ಯಾರಿ ಹಾಕ್ಕೊಂಡು ಹೋಗ್ತೀನಿ. ಇವಾಗ ಡ್ರೆಸ್ಸನ್ನೇ ಹಾಕ್ಕೊಂಡಿದ್ದೀನಿ ಈ ಥರ ಸಿಂಪಲ್ಲಾಗಿ. ತುಂಬ ಒಂದು 2 ಇಯರ್ಸು 3 ಇಯರ್ಸು ಆಗೋಯ್ತು ಇದನ್ನು ತಗೊಂಡು ಸ್ಟಿಚ್ ಮಾಡಿಕೊಂಡು. ಈ ಥರ ಲಾಂಗ್ ಸ್ಲೀವ್ಸ್ ಇಟ್ಕೊಂಡು ಈ ಥರ ಓಪನ್ಸು ಇಟ್ಕೊಂಡಿದ್ದೀನಿ. ಆವತ್ತು ಫಸ್ಟು ಇದನ್ನು ತಗೊಂಡು ಸ್ಟಿಚ್ ಮಾಡ್ಕೊಂಡಿದ್ದು. ನಾನು ಕ್ರೀಮ್ ಕಲರ್ ತೊಗೊಂಡೆ, ನಮ್ಮ ಹುಡುಗಿಗೆ ಡಾರ್ಕ್ ಬ್ಲೂ ಕಲರು ಕೊಟ್ಟಿದ್ದೆ, ಪಿಂಕ್ ಕಲರು ಡಾರ್ಕ್ ಬ್ಲೂ ಆ ಥರ. ಈ ಥರ ಆಯಿತು. ಆ ಹುಡುಗಿ ಫಸ್ಟಲ್ಲಿ ನಮ್ಮ ಮನೆಗೆ ಬಂತಲ್ವ, ಆ ಟೈಮಲ್ಲಿ ತೊಗೊಂಡಿದ್ದಂಥ ಡ್ರೆಸ್ ಪೀಸ್. ಸರಿ, ಅದನ್ನೇ ಹಾಕ್ಕೊಂಡೆ. ನಾವು ಆನ್ಲೈನಲ್ಲಿ ತೊಗೊಂಬಿಡ್ತೀವಿ, ಇನ್ನೇನು ನಮಗೆ ಹೊಲ್ಸೋದು ಕಷ್ಟ ಅಂದರೆ ಅದಕ್ಕೆ ಬೇರೆ ಚಾರ್ಜ್ ಕೊಡಬೇಕು, ಬಟ್ಟೆ ತೊಗೊಂಡಿರೋದಕ್ಕೆ ಬೇರೆ ಚಾರ್ಜ್ ಕೊಡಬೇಕು ಅಂತ ಹೇಳಿಬಿಟ್ಟು ಹಾಗೇ ಸ್ಟಿಚ್ ಮಾಡಿರೋದೇ ತೊಗೊಂಬಿಡ್ತೀವಿ. ಆ ಸ್ಟಿಚ್ ಮಾಡಿರೋದು ತೊಗೊಳ್ಳೋದಕ್ಕಿಂತ ಈ ಥರ ಲೈನಿಂಗ್ ಹಾಕಿ ನೀಟಾಗಿ ಸ್ಟಿಚ್ ಮಾಡಿಸ್ಕೊಂಡ್ರೇ ನಮಗೆ ಬಟ್ಟೆ ಅನ್ನೋದು ಚೆನ್ನಾಗಿ ಬಾಳಿಕೆ ಬರುತ್ತೆ, ಚೆನ್ನಾಗಿಯೂ ಇರುತ್ತೆ ಅಂತ ನನ್ನ ಒಪಿನಿಯನ್. ನಿಮ್ಗೆ ಯಾರ್ಯಾರಿಗೆ ಯಾವ ಥರ ಇದೆಯೋ ಏನೋ, ಇವರು ಬಟ್ಟೆ ಸ್ಟಿಚ್ ಮಾಡೋರು ಆದ್ದರಿಂದ ಈ ಥರ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೋಬೇಡಿ. ಆ ಬಟ್ಟೆ ಎಲ್ಲನೂ ಚೆನ್ನಾಗಿ ಬಾಳಿಕೆ ಬರುತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಸರಿ, ಇನ್ನು ಅವ್ರು ನಮ್ಮವರು ಪೂಜೆ ಮಾಡಿ ಹೋಗಿದ್ರಲ್ವ, ಸರಿ ಇನ್ನು ನಾನು ದೀಪ ಹಚ್ಚಿ ಎಲ್ಲ ಹೂವು ಎಲ್ಲನೂ ಇನ್ನು ಮುಡಿಸಿ ಎಲ್ಲ ದೇವರಿಗೆ ಎಲ್ಲನೂ ನಾನು ಪೂಜೆ ಮಾಡಿಕೊಂಡು ಹೊರ್ಟೋಗೋಣ ಅಂತ ಹೇಳಿಬಿಟ್ಟು ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಇವಾಗ ಬಂದ್ಬಿಟ್ಟು ಒಂದು 11, 11:30, 12, ಸ್ವಲ್ಪ ಲೇಟಾಗಿಯೇ ಹೋಗೋಣ ಬಿಡು ಅಂತ ಹೇಳ್ಬಿಟ್ಟೆ ಹೋಗಿದ್ದು. ಅವಸರ ಅವಸರವಾಗಿ ಯಾವಾಗ ನೋಡಿದ್ರು ನಾವು ಎಲ್ಲಿಗಾದರೂ ಹೋಗಬೇಕು ಅಂದರೆ ಅವಸರ ಅವಸರವಾಗಿಯೇ ಹೋಗಬೇಕು, ಆ ಥರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಫ್ರೀಯಾಗಿ ನೀಟಾಗಿ ಹೋಗೋಣ ಅಂತ ಹೇಳಿಬಿಟ್ಟು ಎಲ್ಲಿಗಾದರೆ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ.
ಬಟ್ಟೆ ಎಲ್ಲನೂ ಸ್ಟಿಚ್ಗೆ ಏನಕ್ಕೂ ಇಟ್ಕೊಂಡಿರಲಿಲ್ಲ, ಎಷ್ಟಾದರೆ ಅಷ್ಟು ಸಾಕು ಅಂತೇಳ್ಬಿಟ್ಟು. ನಾನು ಎಲ್ಲಿಗಾದರೂ ಹೋಗೋವಾಗ ಕೂಡ ಸ್ಟಿಚ್ ಮಾಡೋಕ್ಕೆ ಕೂತ್ಕೊಂಡಿರ್ತೀನಿ, ಆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಎಷ್ಟಾದರೆ ಅಷ್ಟೇ ಸಾಕು ಅಂತೇಳ್ಬಿಟ್ಟು ನಾನು ಆ ಥರ ಏನೂ ಇದು ಮಾಡೋಕ್ಕೋಗಲಿಲ್ಲ. ನೋಡಿ, ಇನ್ನೂ ರೆಡಿ ಆಗೋದೆ. ಇಷ್ಟೊತ್ತು ರೆಡಿ ಆಗಿದ್ದಲ್ವ, ಅದಕ್ಕೆ ಈ ಥರ ವೇಲು ಪ್ಯಾಂಟೂ ಅದೇ ಥರ ಮೆರೂನ್ ಕಲರು ಆ ಥರ ಬಂದಿದೆ. ಸರಿ, ನನ್ನ ಮಗ ಇದ್ದ, ದೊಡ್ಡ ಮಗ ಮನೆಯಲ್ಲೇ, ಅವನು ಬಂದು ಬಸ್ಸಿಗೆ ಬಿಟ್ಟ. ನಮ್ಮೂರಲ್ಲಿನೂ ಬಸ್ ಇತ್ತು, ಆ ಬಸ್ ಹತ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಇನ್ನು ಒಂದು 2-3 ಬಸ್ಸಸ್ಸು ಚೇಂಜ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರನೇ ದೂರ ಆದರೂ ಪರವಾಗಿಲ್ಲ ಗಾಡಿನಲ್ಲಿ ಹೋಗೋದು ಅಂತ. ನಮ್ಮ ಮನೇಲಿ ಗಾಡಿನಲ್ಲಿ ಹೋದರೆ ಈ ಕಡೆ ನಮ್ಮವರು, ಆ ಕಡೆ ನಮ್ಮ ಅಪ್ಪ ಅಮ್ಮ ಅಕ್ಕಂದಿರು ಎಲ್ಲರೂ ಅಯ್ಯೋ ಗಾಡಿನಲ್ಲಿ ಹೋಗ್ಬಾರ್ದು, ಗಾಡಿನಲ್ಲಿ ಹೋಗ್ಬಾರ್ದು ಅಂತ ಇದು ಮಾಡ್ತಾರೆ. ನೋಡಿ, ಇದೇ ನಮ್ಮ ಶೆಡ್ಡನ್ನು ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಹೋಗಿದ್ದು. ಅಲ್ಲಿಂದ ಹೋಗಿದ್ದಾದಮೇಲೆ ನೋಡಿ ಮನೆ ಹತ್ರ ಹಾಗೆ ನಾನು ವಿಡಿಯೋ ಮಾಡಿಕೊಂಡು ಹೋಗ್ತಾ ಇದ್ದೆ. ಇವಾಗ ಎಲ್ಲಿಗಂದ್ರೆ ಹೋಗಿರೋದು ನಮ್ಮ ಅಕ್ಕ ಅವರವ್ರಿಗೆ. ಸರಿ, ಅವರು ಎಲ್ಲ ಇರ್ತಾರಲ್ಲ, ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ರೆ ಈ ನಾಯಿ ನಾನು ಗಮನಿಸೇ ಇಲ್ಲ, ಯಾಕೆ ಈ ಥರ ಬರ್ತಾ ಇದೆ ಅಂತ ನೋಡಿದ್ರೆ, ಅದಕ್ಕೆ ನಾನು ಮದುವೆ ಟೈಮಲ್ಲಿ, ನಮ್ಮ ಹುಡುಗಿ ಮದುವೆ ಟೈಮಲ್ಲಿ ಸುಮ್ಮನೆ ಒಂದು ಎರಡು ಸಲ ಏನೋ ತಿನ್ನೋಕೆ ಕೊಟ್ಟಿದ್ದೀನಿ ಅಷ್ಟೇ, ಖಾಲಿ ನನಗೆ ನೆನಪಿದ್ದಂಗೆ ಎರಡೇ ಎರಡು ಸಲ. ನನ್ನನ್ನು ನೋಡಿ ಅಷ್ಟು ದೂರದಲ್ಲಿನೂ ಗುರ್ತು ಹಿಡ್ಕೊಂಡು ಬಂದಿದೆ. ಇಲ್ಲಿ ನೋಡಿ ನಮ್ಮ ಅಕ್ಕ ಇದ್ದಾಳೆ. ನನಗೇನೆ ಆಶ್ಚರ್ಯ ಆಯಿತು, ನಿಜವಾಗ್ಲೂ ಅದು ಈ ಥರ ಬರುತ್ತೆ, ಇಷ್ಟೊಂದು ಎಫೆಕ್ಟು, ಈ ಎಫೆಕ್ಷನ್ ಬೆಳೆಸ್ಕೊಂಡಿದೆ ನನ್ನ ಮೇಲೆ ಅಂತಲೇ ಅಂದ್ಕೊಂಡೇ ಇರಲಿಲ್ಲ. ನನಗೇನೆ ಆಶ್ಚರ್ಯ ಆಯಿತು. ಅಯ್ಯೋ, ಅದಕ್ಕೆ ಅಲ್ವಾ ಜನರಿಗಿಂತೂ ಮೂಕ ಪ್ರಾಣಿಗಳಿಗೆ ಒಂದು ಸಲ ಏನಾದರೂ ನಾವು ಇದು ಮಾಡಿದ್ರೆ ಅವು ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತವೆ. ನೋಡಿದ್ರಲ್ಲ ಯಾವ ಥರ ಇದೆ ಅಂತ. ಬಂದಿದ್ದಕ್ಕೆ ಏನು ನನ್ನನ್ನು ಬಿಡ್ದಿರ ಅಷ್ಟೊಂದು welcome ಮಾಡ್ತಾಯಿದೆ. ಅದಕ್ಕೆ ನಾಯಿಗಳಿಗೆ ವಿಶ್ವಾಸ ಜಾಸ್ತಿ ಅಂತ ಹೇಳಿ ಹೇಳೋದು. ಕೇವಲ ಎರಡೇ ಎರಡು ಸಲ ಏನೋ ಅದಕ್ಕೆ ತಿಂಡಿ ಕೊಟ್ಟಿದ್ದಿದ್ದು ಅಷ್ಟೇ ನಾನು. ನೋಡಿ ಇಷ್ಟೊಂದು ಎಫೆಕ್ಷನ್ ಬೆಳೆಸ್ಕೊಂಡಿದೆ. ನನಗೇನೆ ಆಶ್ಚರ್ಯ ಆಯಿತು, ತುಂಬಾ ಖುಷಿ ಅಂತ ಅನ್ನಿಸ್ತು. ಇದು ಜನರಲ್ಲಿ ಇಷ್ಟೊಂದು ಇದು ಇರೋದಿಲ್ಲ, ಅವ್ರಿಗೆ ಎಷ್ಟೇ ಮಾಡಿದರೂ ನಮಗೇನು ಮಾಡಿದ್ದಾಳೆ, ಏನು ಮಾಡಿದ್ದಾರೆ, ನಮ್ಗೆ ಇನ್ನೂ ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಅನ್ನೋ ಇದೇ ಇರುತ್ತೆ ಹೊರ್ತು, ಇಷ್ಟು ಅಪ್ಪ ಇಷ್ಟು ಮಾಡಿದ್ದಾರೆ ನಾವು ರಿಟರ್ನ್ ಅವ್ರಿಗೆ ಮಾಡಬೇಕು ಅನ್ನೋ ಇದೇ ಇರೋದಿಲ್ಲ ನೋಡಿ ಪಾಪ. ಅಯ್ಯೋ, ನನಗಂತೂ ತುಂಬಾ ಖುಷಿ ಆಯಿತು ಆ ನಾಯಿನ ನೋಡಿ. ಸರಿ, ಅದೆಲ್ಲ ಆಗಿದ್ದಾದಮೇಲೆ ಸಾಯಂಕಾಲ ಇನ್ನೂ ಆಗಿತ್ತಲ್ವ, ನಮ್ಮ ಅಕ್ಕ ದೀಪ ಹಚ್ಚಿದ್ದಾಳೆ ನೋಡಿ. ಅವತ್ತು ಸೋಮವಾರ ಆಗಿರೋದ್ರಿಂದ ಈ ಥರ ದೀಪ ಹಚ್ಚಿದ್ದಾರೆ. ನನಗೆ ಈ ಥರ ದೇವ್ರಿಗಾಗಲಿ ಕರೆಂಟ್ ಹೋದಾಗ ಮನೆಯಲ್ಲಾಗಲಿ ತುಂಬ ದೀಪಗಳು ಹಚ್ಚಿದ್ರೆ ತುಂಬಾ ಚೆನ್ನಾಗಿರುತ್ತೆ ಆ ಥರ. ಇಲ್ಲೇ ಬಂದ್ಬಿಟ್ಟು ಒಂದು ತೋರಿಸ್ಬೇಕು, ನಮ್ಮ ಅಪ್ಪ ಅವರು ಸೂಜಿಗೆ ದಾರ ಹಾಕ್ಕೊತಾ ಇದ್ದಾರೆ. ಅಂದರೆ ನಮ್ಮಮ್ಮ ನನಗೆ ಹಾಕು ಹಾಕು ಅಂತ ಹೇಳಿ ಹೇಳಿದ್ಲು. ಸರಿ, ನಮ್ಮಪ್ಪ ನನಗೆ ಕೊಡದಿರ ಅವರೇ ಹಾಕಿ ಸೂಜಿಗೆ ದಾರ ಹಾಕಿ ಹೂವನ್ನ ಹೊಲಿತಾ ಇದ್ದಾರೆ.
ಸಿಸ್ಟಮ್ అయిపోయి
ಅದೇ ಹೇಳ್ತಾ ಇದ್ದೆ ನೋಡಿ, ನಮ್ಮ ಅಪ್ಪನೇ ಹಾಕ್ಕೊಂಬಿಟ್ರು ಅಂತ ಹೇಳ್ಬಿಟ್ಟು. ಅದೇ ಥರನೇ ಏನೇ ಆಗಲಿ ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಅನ್ನೋ ಇದು ನಮಗೆ ಅವರಿಂದನೇ ಬಂದಿರೋವಂಥದ್ದು. ಇನ್ನು ಅಷ್ಟರಲ್ಲಿ ಇನ್ನು ನಮ್ಮ ಅಕ್ಕನ ಮಗಳು ಎಲ್ಲನೂ ಬಂದರು. ಇನ್ನು ಮೂರನೇ ಸಲ ಬಂದಿರೋದಲ್ವ ಮನೆಗೆ, ಅದಕ್ಕೋಸ್ಕರ ಆರತಿ ತೆಗೆದು ಒಳಗಡೆ ಕರ್ಕೊತಾ ಇದ್ದಾರೆ. ಇನ್ನು ಇಲ್ಲಿ ಬಂದ್ಬಿಟ್ಟು ಊಟ ಎಲ್ಲ ಆಯಿತು. ಸಾಂಬಾರು, ಬೇಳೆ ಸಾಂಬಾರು, ಮುದ್ದೆ, ರೈಸು ಆ ಥರ ಎಲ್ಲ ಮಾಡಿದ್ದೆ. ಮಾಡಿದ ಮೇಲೆ ಎಲ್ಲ ತಿಂದಿದ್ದು ಎಲ್ಲ ಆಗಿದ್ದಾದಮೇಲೆ ಇಲ್ಲಿ ದೇವ್ರಿಗೆ ದೀಪ ಮಾಡಬೇಕು, ಬೆಳಗ್ಗೆನೇ ಹೋಗಬೇಕು ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಬೀಗರೂಟ ಆಗಿರುತ್ತೆ. ಬೀಗರೂಟಕ್ಕೋಸ್ಕರ ಇನ್ನು ಅಲ್ಲಿ ನಮ್ಮ ಹುಡುಗ ಬೇರೆ ಹರಕೆ ಹೊತ್ಕೊಂಡಿದ್ನಂತೆ, ಹಾಗೆ ಮರಿ ಹೊಡ್ಕೊಂಡು ಬಂದು, ಮರಿ ಹೊಡ್ಕೊಂಬಂದರೆ ಬೀಗರೂಟಕ್ಕೂ ಆಗುತ್ತೆ, ಹಾಗೆ ಹರಕೆ ತೀರಿಸ್ದಂಗೂ ಆಗತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ದೀಪ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಎಲ್ಲ ಆಯಿತು ಏನು ಹೇಗೆ ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತೀನಿ. ಫಸ್ಟಿಂದ ಕ್ಲಾರಿಟಿ ಕೊಟ್ಟಿರಲಿಲ್ವಲ್ಲ, ನಾನು ಏನಕ್ಕೆ ಹೋಗಿ ಎಲ್ಲಿ ಹೋಗಿದ್ದು, ಏನಕ್ಕೆ ಹೋಗಿದ್ದು, ಏನು ಹೇಗೆ ಅಂತ ಹೇಳ್ಬಿಟ್ಟು. ನಾನು ಹೋಗಿದ್ದಂಥದ್ದು ನಮ್ಮ ಅಕ್ಕ ಅವರವ್ರಿಗೆ. ನಮ್ಮ ಅಕ್ಕ ಅವರವರಲ್ಲಿ ಇನ್ನು ಮದುವೆ ಆಗಿತ್ತಲ್ವ, ಇನ್ನು ಡಿನ್ನರು ಆ ಥರ ಎಲ್ಲ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರನೇ ಹೋಗಿದ್ದಂಥದ್ದು. ಇನ್ನು ಮಕ್ಕಳೆಲ್ಲನೂ 1 ವೀಕು ರಜಾ ಆಗಿಬಿಟ್ಟಿದ್ರಲ್ವ, ಇನ್ನು ಅವ್ರು ಯಾರನ್ನೂ ಕರ್ಕೊಂಡು ಹೋಗ್ದಿರ ನಾನು ಒಬ್ಬಳೇ ಹೋಗಿದ್ದಂಥದ್ದು. ಅವತ್ತು ಮದುವೆ ಆದಮೇಲೆ ಹುಡುಗಿನ ಹುಡುಗನ ಇಬ್ರನ್ನೂ ಅವರ ಮನೆಯಲ್ಲಿ ಬಿಟ್ಟು ಹೋಗೋಕ್ಕೆ ಹೋಗಿದ್ವಲ್ಲ, ಅವತ್ತಿನ ದಿನ ಭಾನುವಾರನೇ ಬೆಳಿಗ್ಗೆನೇ ಎದ್ದು ಮಟನ್ ಸಾಂಬಾರು ಹಾಗೆ ಬಿರಿಯಾನಿ ಈ ಥರ ಎಲ್ಲನೂ ಅಡುಗೆ ಮಾಡಿದ್ವಿ ನಾನು ನಮ್ಮ ಅಕ್ಕ. ಸರಿ ಅಂತ ಹೇಳ್ಬಿಟ್ಟು ಅದೇ ಊಟನೇ ಚೆನ್ನಾಗಿದೆ, ಅದೇ ನೀವೇ ಮಾಡಿಬಿಡಿ ಅಂತ ಹೇಳಿದರು. ಬೀಗರೂಟಕ್ಕೆ ಎಲ್ಲನೂ ಎಷ್ಟು ಜನ ಬರ್ತಾರೆ ಏನೋ, ನೀವೇ ಮಾಡಿಬಿಡಿ ಅಂತ ಹೇಳ್ಬಿಟ್ಟು. ಅದೇ ಒಳ್ಳೆಯದಾಯಿತು. ಹಂಗಂತ ನಾವು ಎಲ್ಲರೂ ಅಂದರೆ ಅಡುಗೆ ಅವ್ರನ್ನ ಕರೆಸಿ ಹಾಗೆ ಈಗ ಮಾಡಿ ಇದು ಮಾಡಿದ್ರೆ ಇನ್ನೂ ವೇಸ್ಟ್ ಆಗ್ತಾಯಿತ್ತು. ಅಂದರೆ ಈ ಥರ ಮರಿ ಅಂದರೆ ಹರಕೆ ಹೊತ್ಕೊಂಡಿದ್ರು, ಹಾಗೆ ಹೋಗಿ ಪೂಜೆಗೆ ದೀಪ ಎಲ್ಲನೂ ರೆಡಿ ಮಾಡಿಕೊಂಡು ಮರಿನ ತೊಗೊಂಡೋಗಿ ಒಡ್ಕೊಂಡು ಬಂದಿದ್ದರು. ಆ ಮರಿ ಎಲ್ಲನೂ ಹೊಡಿತಾರೆ ಅಂತ ಹೇಳಿ ಎಲ್ಲರನ್ನೂ ಕರೆದಿದ್ರು. ಕರೆದಂಥವರು ಸ್ವಲ್ಪ ಜನ ಬಂದರು, ಸ್ವಲ್ಪ ಜನ ಬರಲಿಲ್ಲ. ಅಡುಗೆ ಎಲ್ಲನೂ ನಾನು ನಮ್ಮ ಅಕ್ಕ ಅವರು ಇಬ್ಬರನ್ನೇ ಮಾಡಿದ್ವಿ. ಏನು ಅಡುಗೆ ಎಷ್ಟು ಮಾತ್ರ ಅಲ್ವಾ ಮಾಡೋದು, ಮಾಡಿ ಮುಗಿಸಿದ್ವಿ. ಮುಗಿಸೋದೇನೋ ಅದು ಒಂದು ಖರ್ಚು ಬೀಳ್ತಾಯಿತ್ತು. ಅಲ್ಲಿ ನೋಡಿದ್ರೆ ಸರಿಯಾಗಿ ಯಾರೂ ಬರಲಿಲ್ಲ. ಈ ಮರಿ ಹೊಡೆದಿದ್ದೊಂದಲ್ವಾ, ಎಲ್ರಿಗೂ ಹೇಳಿದ್ರಲ್ವಾ, ಅವರು ಗಂಡನ ಕಡೆಯವರು ಯಾರೂ ಬಂದಿರಲಿಲ್ಲ. ಅವರು ಫ್ಯಾಮ್ಲಿ ಮಾತ್ರ ಕರೆದಿದ್ರು, ಅವ್ರು ಮಾತ್ರ ಬಂದಿದ್ದರು. ಆ ಥರ ಎಲ್ಲನೂ ತುಂಬಾ ವೇಸ್ಟ್ ಅಂತ, ವೇಸ್ಟ್ ಅನ್ನೋದಕ್ಕಿಂತನೂ ಮಾಡಿದರೆ ಎಲ್ಲರೂ ಬರ್ತಾರೆ ಅಂತ ಹೇಳಿಬಿಟ್ಟು ಅವರು ಬಂದಿರಲಿಲ್ಲ, ಕೆಲವೊಬ್ಬರೇ ಬಂದಿದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಇನ್ನು ನಾವು ಎಲ್ಲ ಊರಿಗೆ ಎಲ್ಲನೂ ಮಾರನೇ ದಿನ ಎಲ್ಲನೂ ಬಂದಿದ್ವಲ್ಲ, ಇನ್ನು ಮಕ್ಕಳು ತಿನ್ನಬೇಕು, ಮಕ್ಕಳು ತಿನ್ನಲಿ ಅಂತ ಹೇಳಿಬಿಟ್ಟು ಇನ್ನು ಅವ್ರ ದೊಡ್ಡಮ್ಮ ದೊಡ್ಡಪ್ಪ ಹೇಳ್ಬೇಕಾ ಎಲ್ಲರನ್ನೂ ಇನ್ನು ನನಗೆ ಸ್ವಲ್ಪ, ನಮ್ಮ ಅಕ್ಕ ಅವರು ಸ್ವಲ್ಪ ಆ ಥರ ಎಲ್ಲನೂ ಮಾಡಿದ್ದಂಥದ್ದು ಕೊಟ್ಟು ಕಳಿಸಿದ್ದಾಯಿತು. ಆ ಥರ ಎಲ್ಲ ಆಯಿತು ಅವತ್ತು.
ಸರಿ, ಅಂದರೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ಹೇಳ್ದಲ್ಲ, ಸೂಜಿಗೆ ದಾರ ಹತ್ತಿಸ್ತಾ ಇದ್ರು ನಮ್ಮಪ್ಪ ಅವರು. ಆವಾಗ ಸ್ವಲ್ಪ ಹೇಳಿದೆ, ಹಾಗೆ ಬಿಟ್ಬಿಟ್ಟೆ. ಅದೇ ಹೇಳ್ದೆ ಅಲ್ವಾ, ನಮ್ಮ ನಮ್ಮ ಕೈಯಲ್ಲಿ ನಾವೇ ಮಾಡ್ಕೋಬೇಕು. ಅಂದರೆ ನಾವು ಗಟ್ಟಿಯಾಗಿರೋವರೆಗೂ ನಾವೇ ಮಾಡ್ಕೋಬೇಕು, ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಹೇಳಿಬಿಟ್ಟು. ಇವಾಗ ಏನೇ ಕೆಲಸ ಆಗಲಿ, ನಮ್ಮಪ್ಪ ಅವರು ಅಷ್ಟೇ ಪ್ರತಿಯೊಂದು ಕೆಲಸನೂ ಮೊದಲಿಂದನೂ ಅಷ್ಟೇ. ಆವಾಗ ಉಳುಮೆ ಮಾಡ್ತಾ ಇದ್ದಿದ್ದು, ಹಾಗೆ ಬಂಡಿ ಈ ಥರ ಎಲ್ಲ ಇರ್ತಾ ಇದ್ದಿದ್ದಲ್ವ, ಅದಕ್ಕೆ ಬಂಡಿಗಾಗುವಂಥದ್ದು, ಉಳುಮೆ ಮಾಡೋಕ್ಕಾಗುವಂಥದ್ದು ಪ್ರತಿಯೊಂದು ನಮ್ಮ ಅಪ್ಪ ಅವರೇ ಕೈಯಾರೆನೇ ಮಾಡ್ಕೊಳ್ತಾ ಇದ್ದಿದ್ದು. ಪ್ರತಿ ಅಂದರೆ ನೇಗಿಲಿರತ್ತಲ್ವ, ಆ ನೇಗಿಲು ಮಾಡೋ ತನಕ, ಆ ನೇಗಿಲನ್ನೇನಾದರೂ ಬೋಲ್ಟು ಅದು ಇದು ರಿಪೇರಿ ಮಾಡೋ ತನಕ ಮತ್ತು ಬಂಡಿ ಇರ್ತಾಯಿತ್ತು. ಬಂಡಿಗೂ ಅಷ್ಟೇ ಚಕ್ರ ಈ ಥರ, ಮತ್ತು ಹಸುಗಳಿಗೆ ಹಗ್ಗನೂ ಹೆಣೆಯೋದು, ಆ ಥರ ಎಲ್ಲ ಪ್ರತಿಯೊಂದು ಪಿನ್ ಟು ಪಿನ್ ನಮ್ಮ ಅಪ್ಪ ಅವರು ಮಾಡ್ಕೊತಾ ಇದ್ದಿದ್ದು. ಆ ಥರ ಇವಾಗ್ಲೂ ಅಷ್ಟೇ ನಮ್ಮಮ್ಮ ಹೇಳಿದ್ಲು, ಸೂಜಿಗೆ ದಾರ ಹಾಕ್ಕೊಡಮ್ಮ ಅಂತ ಹೇಳ್ಬಿಟ್ಟು. ನಮ್ಮ ಸರಿ ಕೊಡ್ತಾನೇನೋ ಅಂತ, ಇನ್ನು ಹೇಗೆ ನಾನು ಹಾಕ್ಕೊಡ್ತೀನಿ ಕೊಡಪ್ಪ ಅಂತ ಕೈಲಿಂದ ಕಿತ್ಕೊಳ್ಳೋಕ್ಕಾಗಲ್ಲ. ಸರಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇದ್ದರೆ ಅವರೇ ಟ್ರೈ ಮಾಡಿ ಹಾಕಿ ಅವರೇ ಹೊಲಿತಾಯಿದ್ರು. ಆ ಥರ ಅದೇ ಬುದ್ಧಿನೇ ನಮಗೂ ಬಂದಿರೋದು ಅಂತಲೇ ಹೇಳ್ಬೋದು. ಏನೇ ಆಗಲಿ ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ನಮ್ಮ ಕೆಲಸ ನಾವು ನೀಟಾಗಿ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಆ ಥರ ಬಂದ್ಬಿಟ್ಟಿದೆ ನಮ್ಮ ಮನೆಯವ್ರಿಗೆಲ್ಲರಿಗೂ ಹಾಗೆ ಅಂತಲೇ ಅಂದ್ಕೋಬೋದು, ಮಕ್ಳಿಗೆಲ್ಲರಿಗೂ ಅದೇ ಥರನೇ ಸೇಮ್ ಬಂದಿದೆ. ಇನ್ನು ನಮ್ಮ ಮಕ್ಳಿಗೂ ಯಾವ ಥರ ಇರುತ್ತೇನೋ ನೋಡಬೇಕು, ಅವ್ರಿಗೆ ಯಾವ ಥರ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಈ ಥರ ಇದೆ. ಅದಕ್ಕೆ ಹೇಳೋದು, ಒಬ್ರ ಮೇಲೆ ಡಿಪೆಂಡ್ ಆಗಬಾರ್ದು. ನಾವು ಕೈ ಕಾಲು ಗಟ್ಟಿ ಇರೋ ತನಕನೂ. ಇವಾಗ ನಮ್ಮ ಅಪ್ಪ ಅವರು ಅಷ್ಟೇ, ಇನ್ನು ಬೇರೆ ಒಂದು ಸಿಚುವೇಶನ್ನಿಂದನೂ ಚೆನ್ನಾಗಿ ಪಾಠ ಕಲ್ತ್ಕೊಂಡಿದ್ದಾರೆ. ಅದರಿಂದನೂ ಅಷ್ಟೇ, ಏನೇ ಆಗಲಿ ಲಾಸ್ಟ್ಗಿರೋದು ಗಂಡ ಹೆಂಡ್ತಿ ಮಾತ್ರ. ಎಷ್ಟೇ ಜನ ಮಕ್ಕಳಿದ್ರು ಅವರು ಜೊತೆಯಲ್ಲಿರೋದಿಲ್ಲ. ಎಷ್ಟೇ ಜನರು ಯಾರೋ ಓ ಇವರು ಚೆನ್ನಾಗಿ ನೋಡ್ಕೊತಾರೆ, ಇವರೊಬ್ಬರಿದ್ರೆ ಸಾಕು ಅಂತ ಹೇಳ್ಬಿಟ್ರೆ ಅವರೇನೆ ಮೇಲೆಯಿಂದ ಕೆಳಗಡೆಗೆ ತಳ್ಬಿಟ್ಟು ಹೊರ್ಟೋಗ್ತಾರೆ. ಅಂದರೆ ಇವಾಗ ರೆಕ್ಕೆ ಪುಕ್ಕ ಬಂದಮೇಲೆ ಗೂಡಿಂದ ಗುಬ್ಬಿ ಹಾರೋಗುತ್ತಲ್ವ, ಆ ಥರ ಮಾಡಿಬಿಡ್ತಾರೆ. ಅದಕ್ಕೋಸ್ಕರನೇ ಮಕ್ಕಳು ಅಂತ ಎಷ್ಟೇ ಇದ್ದರೂ ನಮ್ಮ ಕರ್ತವ್ಯ ನಾವು ನಮ್ಮ ಕರ್ತವ್ಯ ನಾವು ಮಾಡಿ ಮುಗಿಸ್ಬೇಕು. ಅಂದರೆ ನಾವು ಸಾಕೋದು, ಬೆಳೆಸೋದು, ಒಳ್ಳೆ ಪದ್ಧತಿಯಲ್ಲಿ ಇದು ಮಾಡೋದು, ಅವ್ರಿಗೆ ಒಳ್ಳೆ ಎಜುಕೇಷನು ಈ ಥರ ಕೊಟ್ಟು, ಮತ್ತು ನಮ್ಮ ಇದೂ ನಮಗೆ ತಂದೆ ತಾಯಿ ಅನ್ನೋವರೆಗೂ ಅವರು ಇದು ಅವರು ಇಟ್ಕೊಂಡಿರಬೇಕು. ಎಲ್ಲನೂ ಫ್ರೀಯಾಗಿ ಮಕ್ಕಳ ಮೇಲೇ ಡಿಪೆಂಡ್ ಆಗಿಬಿಟ್ರೆ, ಫಾರ್ ಎಕ್ಸಾಂಪಲ್ಲು ನಮ್ಮಪ್ಪ ಅಮ್ಮನ್ನೇ ನೋಡ್ಕೋಬೋದು. ಆ ಥರ ಮಾತ್ರ ಯಾರೂ ಆಗಬಾರ್ದು. ಅವರನ್ನು ನೋಡಿನೇ ನಾವೂ ಕಲಿತಾ ಇದ್ದೀವಿ, ಮುಂದೆ ನಮಗೂ ಅದೇ ಸಿಚುವೇಶನ್ ಬರಬಾರ್ದು ಅಂತ ಹೇಳ್ಬಿಟ್ಟು.
ಇವಾಗಿಂದನೇ ಆ ಥರ ಇರಬೇಕು. ಎಲ್ಲರಿಗೂ, ಎಲ್ಲ ತಂದೆ ತಾಯಿಯಂದ್ರಿಗೂ ಹೇಳೋದು ಅದೇನೆ. ಹಾಗೆ ಮಕ್ಕಳು ಅಷ್ಟೇ, ತಂದೆ ತಾಯಿ ಕಷ್ಟಪಟ್ಟು ಅಷ್ಟೊಂದು ಬೆಳೆಸಿರ್ತಾರೆ. ಅಂದರೆ ಇವಾಗ ಎಷ್ಟೇ ಜನ, ಮೊನ್ನೆ ಒಂದು ರೀಲ್ಸ್ ನೋಡ್ತಾ ಇದ್ದೆ, ಅವರು ಸರಿಯಾಗಿ ಗೊತ್ತಿಲ್ಲ, ಗಮನಿಸಿಲ್ಲ. 15 ಜನ ಮಕ್ಕಳು ಇದ್ರೂ ಕನ್ನಡ ಅವರು 15 ಜನ ಮಕ್ಕಳನ್ನ ತಂದೆ ತಾಯಿ ಹೇಗೋ ಕಷ್ಟಪಟ್ಟು ಸಾಕಿರ್ತಾರೆ. ಅದೇ 15 ಜನ ಮಕ್ಕಳಿದ್ರೂ ಇಬ್ಬರು ತಂದೆ ತಾಯಿನ ಸಾಕೋಕ್ಕೆ ಯಾರೂ ಬರೋದಿಲ್ಲ, ಯಾರಿಗೂ ಆಗೋದಿಲ್ಲ ಅಂತೇಳ್ಬಿಟ್ಟು. ಅದು ನಿಜ, ನಮ್ಮ ಅಪ್ಪ ಅಮ್ಮ ಮಾತಲ್ಲಿ ಅದು ನಿಜನೇ ಅಂತಲೇ ಹೇಳ್ಬೋದು, ಆಯಿತಾ? ಆ ಥರ ಇರ್ತಾರೆ ಅವರು. ಎಷ್ಟೋ ಕಷ್ಟಪಟ್ಟು ಹೊಟ್ಟೆಗೆ ಬಟ್ಟೆಗೆ ಇಲ್ದಿರ ನಮ್ಮನ್ನು ಸಾಕಿ ಬೆಳೆಸಿ ಇದು ಮಾಡಿರ್ತಾರೆ. ನಮಗೆ ಅದೇ ಕೈ ಕಾಲು ಸ್ವಲ್ಪ ಗಟ್ಟಿಯಾಗಿ ನಾವು ಏನೋ ಒಂದು ಕೂಡಿಟ್ಕೊಂಡು ನಾವು ರೆಕ್ಕೆ ಪುಕ್ಕ ಬರೋಷ್ಟೊತ್ತಿಗೆ ಹಾರಿ ಹೋಗ್ತೀವಿ. ಆ ಥರ ಇರ್ತಾರೆ. ಅದಕ್ಕೋಸ್ಕರನೇ ಆ ಥರ ಮಕ್ಕಳೇ ಆಗಲಿ ಆ ಥರ ಮಾಡಬಾರ್ದು. ತಂದೆ ತಾಯಿನ ನಾವು ಎಷ್ಟೇ ಕಷ್ಟ ಬಂದರೂ ತಂದೆ ತಾಯಿನೂ ಚೆನ್ನಾಗಿ ನೋಡ್ಕೋಬೇಕು. ನಮಗೂ ಆವಾಗಲೇ ಒಳ್ಳೇದಾಗೋದು. ಆ ಥರ ಇರತ್ತೆ, ಏನು ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರನೇ ತಂದೆ ತಾಯಿನೂ ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ತಂದೆ ತಾಯಿನೂ ಸ್ವಲ್ಪ ಅವ್ರ ಬುದ್ಧಿನ ಉಪಯೋಗಿಸಿ ಅವರೂ ಮುಂದೆ ಫ್ಯೂಚರ್ ಹೆಂಗೆ ಅಂತ ನಾವು ನೋಡಿಕೊಂಡು ಇರಬೇಕು, ಅದೇ ಹೇಳೋದು. ಓಕೆ ಫ್ರೆಂಡ್ಸ್, ಏನೇನೋ ಜಾಸ್ತಿ ಹೇಳ್ಬಿಟ್ಟೆ ಅಂತ ಅನಿಸುತ್ತೆ. ಕೆಲವ್ರಿಗೆ ಅರ್ಥ ಆಗಿರುತ್ತೆ, ಕೆಲವರು ಅಂದ್ಕೊತಾರೆ. ಏನು ನೋ ಪ್ರಾಬ್ಲಮ್ಮು, ಏನೂ ಇಲ್ಲ, ಇರೋದನ್ನೇ ಹೇಳೋದು ಅಷ್ಟೇ. ಈ ವ್ಲಾಗ್ನ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.